ಎನ್ನ ಪುದಾರ್ ಗಣೇಶ್ ಬಣದು, ಎನ್ನ ಇಲ್ಲಿ ಚಿಪ್ಪಾರ ಬಾಯಾರು, ಎನ್ನ ಪಪ್ಪ ಐತಪ್ಪ ಮಾರು, ಅಮ್ಮ ಕುಸುಮ, ಎನ್ನ ಬೊಡೆದಿ ಮಾಲತಿ, ಎನ್ನ ಮಲ್ಲ ಮಗಲೇ ಯಕ್ಷಿತ, ಎಲ್ಯ ಮಗಲೇ ಗೌತಮಿ, ಅಕಲ ಕಲ್ತೊಂದುಲ್ಲೆರಿ. ಎನ್ನ ಅಕ್ಕನ ಮಗೆ ಸೂರಜ್ ಕುಮಾರ್ ಬಣದು, ಎನ್ನ ಬಾವೇರು ಕಮಲಾಕ್ಷರು. ಯಾನೊಂಜಿ 40 ವರ್ಷದ ಬಕ್ಕ ಈ ನೇಮದ ಬೇಲೆ ಕಟ್ಟಿಯರ ಸುರು ಮಲ್ತದು. ರಾಜನ್ ದೈವದ ಕೇರಳ ಕರ್ನಾಟಕ ಗಡಿ ಪ್ರದೇಶಡು ಮಾತಾ ದಕ್ಷಿಣ ಕನ್ನಡ ಜಿಲ್ಲೆಡು ನೇಮ ಕಟ್ಟೊಂದುಲ್ಲೆ. ಇನಿ ಮಾತಾ ಈ ಕರ್ನಾಟಕದ ರಾಜ್ಯೋತ್ಸವದ ಪ್ರಶಸ್ತಿನಿ ಕೊರ್ನ ಮಾತಾ ನೆತ್ತಾಕ್ಲೆಗ್ಲ ಧನ್ಯವಾದನು ಕೊರೊಂದು ನನ ಆತ್ ಇಂಚಿತ್ತನ ಯೋಗ ಭಾಗ್ಯ ದೇವರೇ ಕೊರಡು ಕರುಣಿಸಾವಡೆಂದು ಪಂಡದು ಎನ್ನ ಒಂಜಿರಡ್ಡು ಪಾತೆರನುಂತವೆ. ಧನ್ಯವಾದ.
ಪ್ರಸ್ತುತ ತುಳುನಾಡದ ಉದ್ದಗಲುಗುಲ ನೀಲೇಶ್ವರ ರಾಮೇಶ್ವರ ರಾಮೇಶ್ವರದ ಅಂಕೋಲಘಟ್ಟ ಮುಟ್ಟ ತುಳುನಾಡದ ದೈವಾರಾಧನದ ಆರಾಧನಾ ಪರಂಪರೆ ಐಟ್ಲ ಜನಪದ ದೈವಾಯಿನಂಚಿನ ಅಡಕವಾಯಿನಂಚಿನ ದೈವಿಕ ಕಲೆತ್ತ ಆ ಪದ್ನಾಜಿ ಕಟ್ಟಾಲಡಿ ದೈವಾರಾಧನೆ ಒಂಜಿ ಕಲೆಟ್ಲ ಬಾರ್ಕೂರು ಬಕ್ಕ ಮಂಗಳೂರ್ದ ತೆನ್ಕಾಯಿ ಭಾಗದ ಚಿಪ್ಪಾರ್ದ ಒಂಜಿ ಮನೆತನಗು ಸಂದವನಂಚಿನ ಒಂಜಿ ಗೌರವದ ನಮ್ಮ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ನಂಗೆ ಎಂಕಲ ಚಿಪ್ಪಾರ್ದ ಗಣೇಶನ್ನ ಎಂಕಲ ಬಾಬೇರಿಗೆ ಅವು ಸಂದಾಯಿತ ಆತನ. ಅಂಚ ಬಾರಿ ಎಂಕಲೆಗಲ ಇಡೀ ಪಂಬಾದ ಸಮಾಜದ ಒಂಜಿ ದೈವಾರಾಧನದ ಒಂಜಿ ಚಾಕಿರಿ ಮಲ್ತೊಂಬತ್ತಿ ಇಂಚಿನ ಒಂಜಿ ಪುಣ್ಯಾತ್ಮರಿಗೆ ಒಂಜಿ ಇಂಚಿತ್ತಿನ ಒಂಜಿ ಸನ್ಮಾನನು ಪಕ್ಕ ಗುರುತಿಸವನಂಚಿನ ಒಂಜಿ ಜ್ಞಾನನು ನಮ್ಮ ಜಿಲ್ಲಾಡಳಿತ ಈ ಕಾಲ ಮಸ್ತ್ ಕಾಲ ನಿರ್ದುಂಬಲ ಮಲ್ದೇರ್ ಆಯನೆಟ್ಟ ಹತ್ರ ಇಡೀ ದೈವಾರಾಧನದ ಪರಂಪರೆ ಐತ ಒಟ್ಟಿಗೆ ಆ ಚಾಕಿರಿ ಮಲ್ತೊಂಬತ್ತಿಂಚಿನ ವಿಭಾಗರ್ದು ಸಾಧಾರಣ ಒಂಜಿ 40 ವರ್ಷದ ಕಾಲೊಡ್ದು ಆರ್ ಮಸ್ತ್ ತನ್ನ ನೆತ್ತೆರನ್ನು ಬೆಗರ ಮಲ್ಪಾದು ಆ ದೇವಾರಾಧನದ ಕಲೋಕವಾಡಾದು ಆ ಆರಾಧನಾ ಪರಂಪರೆಗೆ ವಾಡಾದ ಆ ಜೀವನವನ್ನು ಸವಿಸ ಹೊಂದಿತ್ತಾರೆ. ಅಂಚ ಈ ಕಾಲುಗ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಗೆ ಮಸ್ತ್ ಎಂಕಲಿಗೆ ಸಂತೋಷ ಕೊಡ್ತನು. ಆಯ್ನೆಟ್ಟ ಹತ್ರ ಅರೆಗಳ ಅಭಿನಂದನೆ ಆಯ್ತು ಒಟ್ಟಿಗೆ ಜಿಲ್ಲದ ಆಡಳಿತ ವರ್ಗಗಳ ವಿಶೇಷವಾದ ಅಭಿನಂದನೆ ಸಂದಾಯ್ತು ಬಂತು.